ಗಿರಿಧಾರ ಒಂದು ಸಣ್ಣ ಹಳ್ಳಿಯ ಹದಿನೈದು ವರ್ಷದ ಬಾಲಕ. ಪ್ರತಿದಿನ ಶಾಲೆಗೆ ಹೋಗುವುದಕ್ಕಾಗಿಯೂ ಸಹ ಅವನಿಗೆ ಮೂರು ಮಿಲೆ ದೂರದ ಪರ್ವತವನ್ನು ಏರಬೇಕಾಗುತ್ತಿತ್ತು. ಆದರೆ ಅವನು ಯಾವತ್ತೂ ಕುಂಠಿತನಾಗುತ್ತಿರಲಿಲ್ಲ, ಏಕೆಂದರೆ ಅವನಿಗೆ ಕಲಿಯುವುದು ಅಪೇಕ್ಷಿತ.
ಏಕೆಂದರೆ ಅವನಿಗೆ ಕಲಿಯುವುದು ಅಪೇಕ್ಷಿತ. ಒಂದು ದಿನ ಶಾಲೆಯ ಪರೀಕ್ಷೆಯ ಸಮಯದಲ್ಲಿ ಶಿಕ್ಷಕರೊಬ್ಬರು ಕೇಳಿದರು, "ಗಿರಿ, ನೀನೇನು ಮಾಡಲು ಬಯಸುತ್ತೀಯಾ?" ಗಿರಿ ಒಂದು ಕ್ಷಣ ಯೋಚಿಸಿ ಬದಲಾಗಿ ನಗುತ್ತಾ ಹೇಳಿದ, "ನಾನು ವಿಜ್ಞಾನಿಯಾಗುತ್ತೇನೆ." ಕ್ಲಾಸಿನವರು ನಗಿದರು, ಏಕೆಂದರೆ ಅವನ ಪರಿಸ್ಥಿತಿ ಕಷ್ಟಕರವಾಗಿತ್ತು. ಬಡತನ, ಸಾಮಾನ್ಯವಾಗಿ ಬರಹದ ಸಾಮಾನುಗಳ ಕೊರತೆ ಮತ್ತು ಹೊಟ್ಟೆಗೂಟವನ್ನು ಪೂರೈಸಲು ತೋಟದಲ್ಲಿ ಕೆಲಸ ಮಾಡುವ ಅಗತ್ಯ. ಆದರೆ ಗಿರಿ ಅವರನ್ನು ನಿರ್ಲಕ್ಷಿಸಿ ತನ್ನ ಗುರಿಯ ಕಡೆಗೆ ಕಾಯಂ ಶ್ರಮ ಮುಂದುವರಿಸುತ್ತಾನೆ. ಅಷ್ಟರಲ್ಲಿ ಒಂದು ಸಿಹಿ ಬೆಳಗು.